ತಮ್ಮ ಪ್ರತಿಭೆ ಹಾಗೂ ಕಠಿಣ ಪರಿಶ್ರಮದಿಂದ ತಮ್ಮದೇ ಆದ ಹೆಜ್ಜೆ ಗುರುತು ಮೂಡಿಸಿರುವಂತಹ ನಟಿ. ಬಾಲನಟಿಯಾಗಿ ಕ್ಯಾಮ್ರಾ ಫೇಸ್ ಮಾಡಿದ ಇವರು ನಂತರ ಸಾಲು ಸಾಲು ಸೀರಿಯಲ್ಗಳ ಮೂಲಕ ಕನ್ನಡಿಗರಿಗೆ ಹತ್ತಿರವಾದರು. ಬಿಗ್ ಬಾಸ್ ಸೀಸನ್ 10 ಕಂಟೆಸ್ಟೆಂಟ್ ಆಗಿ ಮತ್ತಷ್ಟು ಇಷ್ಟ ಆದರು. ಅಫ್ಕೋರ್ಸ್ ಇವಾಗ ಇವರ ಫ್ಯಾನ್ ಬೇಸ್ ದುಪ್ಪಟ್ಟಾಗಿದೆ. ನಮ್ಮ ಜೊತೆ ಇದ್ದಾರೆ super dancer, very talented and beautiful Namratha Gowda.
Hi, <laughs> that was a really sweet introduction.
Hi.
Thank you.
Yes, thank you, thank you for your time. And of course, Bigg Boss 3-4 months journey almost, and it was a very successful and fruitful journey ನಿಮಗೆ. ನೀವೇ ಫಸ್ಟು ಮನೆಯೊಳಗೆ ಕಾಲಿಟ್ಟು ಹಾಲುಕ್ಸಿ ಪ್ರಾರಂಭಿಸಿದಂತಹ ಸೀಸನ್ನು.
ಹೌದು.
ಫಸ್ಟ್ ಆಫ್ ಆಲ್ ಅದಕ್ಕೆ big congratulation.
Thank you so much, Ananya.
Yes.
Thanks a lot. <laughs>
<laughs> And ಇವಾಗ ಲೈಫ್ ಒಂಥರ ಹೇಗೆ ಅಂದರೆ, ಆಫ್ಟರ್ 4 ಮಂತ್ಸ್ ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ, ಡಿಫ್ರೆನ್ಸ್ ಫೀಲ್ ಆಗ್ತಿದೆಯಾ?
Lot of difference. ಎಲ್ಲರೂ ಹೇಳಿರ್ತಾರೆ ನಿಮಗೆ ಹೋಗಿ ಬಂದಿದ್ದ ಕಂಟೆಸ್ಟೆಂಟ್ಸ್ ಎಲ್ಲ.
Yeah. <laughs>
ಮುಂಚೆ ನನಗೇನಂದರೆ, ನನಗೆ ತುಂಬ ಜನದ ಹತ್ರ ನಾನು ಸೇರ್ತಾ ಇರಲಿಲ್ಲ, ಅಥವಾ ನನಗೆ ನನ್ನ ಬಗ್ಗೆ ಪರ್ಸ್ನಲ್ ಆಗಿ ಗೊತ್ತಾಗೋದು ಅಷ್ಟಿಷ್ಟ ಆಗ್ತಾ ಇರಲಿಲ್ಲ.
Yeah.
ಈವನ್ ನಂದೊಂದು YouTube ಚಾನಲ್ ಇದ್ರೂ ಕೂಡ ಅದ್ರಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ತೋರಿಸ್ತಾ ಇದ್ದೆ ಅಥವಾ ಮಾತಾಡ್ತಿದ್ದೆ.
Yes.
ಬಟ್ ಇಲ್ಲಿ 24 ಅವರ್ಸ್ ನಾವು ಹೆಂಗಿರ್ತೀವಿ, ಏನೇನು ಎಲ್ಲೆಲ್ಲಿ ಜಗಳಾಡ್ತೀವಿ, ಎಲ್ಲಿ ಅಳ್ತೀವಿ, ಎಲ್ಲಿ ನಗ್ತೀವಿ, ಎಲ್ಲಿ ಬೇಜಾರಾಗ್ತೀವಿ, ಎಲ್ಲನೂ ಜನಕ್ಕೆ ಗೊತ್ತಾಗುತ್ತೆ. ಸೊ ಅದ್ರ ಬಗ್ಗೆ ನಂಗೆ ಸ್ವಲ್ಪ ಏನಂತಾರೆ, I was not sure ಹೋಗಬೇಕಾ ಬೇಡವಾ ಅಂತ, ಅದೊಂದು ರೀಸನ್ಗೋಸ್ಕರ.
Yeah.
ಯಾಕಂದರೆ ಒಂದು ಪಾತ್ರ ಆಗಿ ನನ್ನನ್ನು ಇಷ್ಟಪಡಬೇಕು, ನಮ್ರತ ಆಗಿ ಇಷ್ಟಪಟ್ಬಿಟ್ರೆ ನಾನು ಯಾವುದೇ ಪಾತ್ರ ಮಾಡಿದ್ರು ಅಲ್ಲಿ ನಮ್ರತ ಕಾಣಿಸ್ತಾ ಇರ್ತಾಳೆ, ಪಾತ್ರ ಕಾಣಿಸ್ತಾ ಇರಲ್ಲ ಅನ್ನೋದೊಂದು ಪ್ರಾಬ್ಲಮ್ ಇತ್ತು.
Exactly.
ಬಟ್ ಏನೋ ದೊಡ್ಡ ಮನ್ಸು ಮಾಡಿ ಹೋದೆ.
<laughs>
ಹೋದ್ಮೇಲೆ ನನಗೆ ಜರ್ನಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
Yeah.
ಆಚೆಗಡೆ ಎಷ್ಟು ನೆಗೆಟಿವ್ ಆಗಿದೆಯೋ ಪಾಸಿಟಿವ್ ಆಗಿದೆಯೋ ಅದೆಲ್ಲ ನನಗೆ it is secondary.
Secondary.
But ನನಗೆ ಪರ್ಸ್ನಲಿ ನನಗೆ ತುಂಬಾ ಏನಂತಾರೆ, ನನ್ನನ್ನು ನಾನು ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋಕ್ಕೆ, ನನ್ನನ್ನು ನಾನು ಕಂಡ್ಕೊಳ್ಳೋಕ್ಕೆ ಸಖತ್ತು ಹೆಲ್ಪ್ ಆಗಿದ್ದ ಜರ್ನಿ ಇದು.
Yeah.
ಆಚೆ ಬಂದಮೇಲೆ ನಾನು ಅಂದ್ಕೊಂಡೇ ಇರಲಿಲ್ಲ ಈ ಮಟ್ಟಕ್ಕೆ ರೀಚ್ ಆಗಿರುತ್ತೆ ಈ ಸೀಸನ್ನು.
Yeah.
ತುಂಬ ಜನಕ್ಕೆ ಏನೋ ಒಂದು ಮಿಕ್ಸ್ಡ್ ಏನಂತಾರೆ ರೆಸ್ಪಾನ್ಸಸ್ ಬಂತು. ತುಂಬ ಜನ ಟಾಕ್ಸಿಕ್ ಆಗಿತ್ತು, ಟ್ರೊಮ್ಯಾಟಿಕ್ ಆಗಿತ್ತು, ನಿಮ್ಮದು ತುಂಬ ಅಗ್ರೆಸಿವ್ ಸೀಸನು, ಜಗಳನೇ ಮಾಡ್ತಾಯಿದ್ರಿ, ಎಂಟರ್ಟೈನ್ಮೆಂಟೇ ಇರಲಿಲ್ಲ ಅಂತ ಹೇಳಿದವ್ರು ಅಷ್ಟು ಜನ. ಆದರೆ ಇನ್ನಷ್ಟು ಜನ ನನ್ನನ್ನು ನಮ್ರತ ಆಗಿ ನನ್ನ ವ್ಯಕ್ತಿತ್ವನ ನೋಡಿ ಇಷ್ಟಪಟ್ಟವ್ರು ತುಂಬ ಜನ ಇದ್ದಾರೆ. ಆ್ಯಂಡ್ ಅದಕ್ಕೋಸ್ಕರ ದುಪ್ಪಟ್ಟು ಪ್ರೀತಿ ಕೊಡ್ತಾ ಇದ್ದಾರೆ.
Yes.
And ಎಲ್ಲೇ ಹೋದರೂ ಹಿಡಿದು ತಳ್ಳಿನೋ ಅಥವಾ ಎಳ್ಕೊಂಡೋ ಏನೋ ಮಾತಾಡಿಸ್ತಾರೆ. ಒಟ್ಟಿನಲ್ಲಿ ಆ ಮಾತಾಡಿಸ್ತಾರಲ್ಲ ಅಷ್ಟು ಪ್ರೀತಿಯಿಂದ, ಅದು ತುಂಬ ಖುಷಿ ಆಗ್ತದೆ.
Yeah.
And now it's no private life ಅನ್ನೋದೇ ಇಲ್ಲ ಇವಾಗ ಆಚೆ ಬಂದಮೇಲೆ. ಲೈಕ್ ಏ ನಮ್ರತ, ಏ ನಮ್ಮು, ಏ ನಮ್ಮು ಈ ಥರ ಕರೀತಾರೆ.
<laughs>
ಸೊ ಇನ್ನಷ್ಟು ಹತ್ರ ಆಗಿದ್ದೀನಿ ಜನಕ್ಕೆ, ಅದೊಂದು ಖುಷಿ ಇದೆ.
Yeah. Definitely. ನೀವು ಹೇಳಿದ್ರಿ ಹೋಗೋಕೆ ಮುಂಚೆ ಸ್ವಲ್ಪ ಯೋಚನೆ ಇತ್ತು, ಏನು ಹೋಗೋದಾ ಬೇಡವಾ ಅಂತ. ಆ ಕನ್ಫ್ಯೂಷನಲ್ಲಿ ಇದ್ದಾಗ ನೀವು ಯಾರಿಗಾರು ಕೇಳಿದಿದ್ಯಾ, ಲೈಕ್ ಏನು ಅಡ್ವೈಸ್ ಥರ, ಹೋಗ್ಲಾ ಏನು ಮಾಡಲಿ ಅಂತ?
ಹಾಂ ಹೌದು, ನನಗೆ 2 ಮಂತ್ಸ್ ಮುಂಚೆ ಕಾಲ್ ಬಂತು ಇದಕ್ಕೋಸ್ಕರ.
ಹ್ಞೂ
ಸೊ ಆಗ ನಾನು ಕ್ಯೂರಿಯಾಸಿಟಿಗಂತ ನಾನು ಮೀಟ್ ಮಾಡಿದೆ. ಆ ಮೀಟಿಂಗ್, ಫಸ್ಟ್ ಮೀಟಿಂಗಲ್ಲಿ ಏನಾಗುತ್ತೆ, ಹೇಗೆ ಅವ್ರ ಕಡೆಯಿಂದ ಯಾವ ಥರ ಇರುತ್ತೆ, ನನಗೇನು ಎಕ್ಸ್ಪೆಕ್ಟೇಷನ್ ಇದೆ, ಅದೆಲ್ಲ ಕೂತ್ಕೊಂಡು ಮಾತಾಡಿದೆ.
ಹ್ಞೂ
ಅದಾದಮೇಲೆ ನನಗನ್ನಿಸ್ತು ಇದು ನನಗಲ್ಲ ಶೋ ಅಂತ, because ನನಗೆ ಆ್ಯಕ್ಟಿಂಗ್ ಕಡೆ ಒಲವು ಜಾಸ್ತಿ ಇರೋದ್ರಿಂದ.
ಹ್ಞೂ ಯಾ.
ಸೊ ಆ್ಯಕ್ಟ್ ಮಾಡೋಣ, ಹೆಂಗೂ ಬ್ರೇಕ್ ತೊಗೊಂಡಿದ್ದೀನಿ, ಆ್ಯಕ್ಟ್ ಮಾಡೋಣ, ಒಂದು ಒಳ್ಳೆ ಪಾತ್ರನ ಹುಡ್ಕೊಂಡು ಮಾಡೋಣ ಅಂತ ಆ ಥರ ಇತ್ತು.
ಆಗ ಇನ್ನೂ ಒಂದು 2-3 ಸತಿ ಕಾಲ್ ಬಂದಾಗ why not ಅಂತ ಅನಿಸ್ತು. ಆಗ ನಾನು ಒಂದು ಕ್ಲೋಸ್ ಸರ್ಕಲ್ ಇದೆ, ಅಂದರೆ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಒಂದು 4-5 ಜನ ಫ್ರೆಂಡ್ಸು ಮತ್ತು ನನ್ನ ಫ್ಯಾಮಿಲಿ ಅಪ್ಪ ಅಮ್ಮ. ಸೊ ಇವ್ರ ಜೊತೆ ಕುತ್ಕೊಂಡು ಮಾತಾಡಿದಾಗ ಫಸ್ಟ್ ಎಲ್ಲರೂ ಹೇಳಿದೆ, ಬೇಡ ನಿನಗಾಗಲ್ಲ, ನಿನಗೆ ಕೋಪ ಜಾಸ್ತಿ ಅಥವಾ ಏನೋ ಮುಖದ ಮೇಲೆ ಹೇಳ್ಬಿಡ್ತೀಯ, ನಿನಗಾಗಲ್ಲ, ಆಮೇಲೆ ನಿನ್ನ ಮನೆ ಕೆಲಸ ಮಾಡ್ದವಳೆ ಅಲ್ಲ, ಬರೀ ಕೆಲಸ ಆಯಿತು ಮನೆ ಆಯಿತು ಇಷ್ಟೇ ಆಗಿದೆ, ಸೊ ಅಲ್ಲಿ ಹೋಗಿ ನೀನು ಜನರ ಜೊತೆ ಬೆರ್ತು ನೀನು ಆ ಕೆಲಸಗಳೆಲ್ಲ ಮಾಡಲ್ಲ, ಬೇಡ ಅಂತ ಇತ್ತು. ಅದಾದಮೇಲೆ ಒಂದು 15 ಡೇಸ್ ಬ್ಯಾಕ್ ಇನ್ನೊಂದು ಸತಿ ಕಾಲ್ ಬಂದಾಗ ಅವ್ರು ಇನ್ನಷ್ಟು ನನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದಾಗ, ಆಗ ಕುತ್ಕೊಂಡು ಸೀರಿಯಸ್ ಆಗಿ ಮಾತಾಡಿದಾಗ, ಓಕೆ ಹೇಗೂ ನೀನು ಬ್ರೇಕ್ ತೊಗೋತಾ ಇದೆಯಾ ಆ್ಯಕ್ಟಿಂಗಿಂದ, so before that why don't you try ಅಂತ ಫ್ಯಾಮಿಲಿ ಫ್ರೆಂಡ್ಸಿಂದ ಒಂದು ಇನ್ಪುಟ್ ಬಂದಾಗ ಓಕೆ ಅಂತ ಅಂದಿದ್ದು.
ಎಸ್, ಅದೊಂದು ಗ್ರೀನ್ ಸಿಗ್ನಲ್ ಬೇಕಿತ್ತು.
ಯಾಕಂದರೆ ನಾನು ಒಬ್ಬಳೇ ಡಿಸೈಡ್ ಮಾಡೋಕ್ಕಾಗಲಿಲ್ಲ ಅದನ್ನು ನಾನು, because ನನಗೆ ಬಿಗ್ ಬಾಸ್ ಬಗ್ಗೆ ಅಷ್ಟು ಫಾಲೋ ಮಾಡಿರಲಿಲ್ವಲ್ಲ.
Yeah.
ಸೊ ಹಾಗಾಗಿ ನನ್ನ ಫ್ರೆಂಡ್ಸ್ ಫ್ಯಾಮಿಲಿದು ಇದು ಬೇಕಿತ್ತು, Opinion ಬೇಕಿತ್ತು.
Yeah. <laughs> And almost 4 months, 3.5 months, and still ಈಗ 15 ಡೇಸ್ದು ಅದೇ ವೈಬಲ್ಲಿ ಇದ್ರಿ.
3.5 months, 106 days. ಅಪ್ಪ ಈಗಲೂ ನಾನು ಅದೇ ವೈಬಲ್ ಇದ್ದೀನಿ.
ಸೊ <laughs>
ಅಂದರೆ ಈಗಲೂ ಕೂಡ it was toxic. ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ಒಳಗಡೆ ಅಷ್ಟು ಒಬ್ಬೊಬ್ಬರು ಒಂದೊಂಥರ ಕ್ಯಾರೆಕ್ಟರ್ಗಳು, ಅವ್ರ ಜೊತೆ ಅಡ್ಜಸ್ಟ್ ಆಗೋದಿರ್ಬೋದು, ಕುತ್ಕೊಂಡು ಮಾತಾಡೋದು, ಜಗಳ ಆಡೋದು, ನಾಯಿಗಳ ಥರ ಜಗಳ ಆಡ್ತಾ ಇದ್ವಿ ಒಳಗಡೆ.
ಯಾ, ಹೌದು.
ಆ್ಯಂಡ್ ಅಷ್ಟೇ ಫನ್ ಕೂಡ ಇತ್ತು. ಅಂದರೆ ಎಷ್ಟು ಪಾರ್ಟ್ನ ತೋರಿಸಿದಾರಲ್ವೋ ಗೊತ್ತಿಲ್ಲ, it was entertaining, it was fun.
yeah
Happy Bigg Boss ಅಂತ ಹೇಳಿದ್ರಲ್ಲಿ ಒಂದು 60% ಜಗಳಗಳಿದ್ರು 40% we had fun ಆಯಿತಾ, it was happy.
ಯಾ
ಆಚೆ ಬಂದಮೇಲೆ ಸ್ವಲ್ಪ ಜನ ಜೊತೆ ಮಿಂಗಲ್ ಆಗೋದಿರಲಿ, ಅದೆಲ್ಲ ಪ್ರಾಸೆಸಿಂಗ್ ಎಲ್ಲ ಸ್ವಲ್ಪ ನನಗೆ ಲೇಟ್ ಆಯಿತು.
ಹಾಂ.
ಆ್ಯಂಡ್ ಈಗಲೂ ಕೂಡ ನಾರ್ಮಲ್ ಲೈಫ್ಗೆ, ನಾರ್ಮಲ್ ಸ್ಲೀಪ್ ರೊಟೀನ್ಗೆ ನಾನು ಅಡ್ಜಸ್ಟ್ ಆಗೋದು ಕೂಡ ಸ್ವಲ್ಪ ಕಷ್ಟ ಆಗ್ತಿದೆ. ಆ್ಯಂಡ್ ಒಳಗಡೆ ಊಟ ಎಲ್ಲ ಡಿಫ್ರೆಂಟ್ ಆಗಿತ್ತು, ಒಳಗಡೆ ಸ್ವಲ್ಪ ಹೆಲ್ದಿ ಇತ್ತು, there was no sugar, ಅಷ್ಟೊಂದು ಡೆಸರ್ಟ್ಸ್ ಎಲ್ಲ ಇರಲಿಲ್ಲ. ನಾನು ಡೆಸರ್ಟ್ಸ್ ಪ್ರಿಯೆ, ಆಚೆ ಬಂದಮೇಲೆ ಬರೀ ಡೆಸರ್ಟ್ಸೇ ತಿಂತಾ ಇದ್ದೀನಿ, ಎಲ್ಲ ಉಲ್ಟಂ ಪಲ್ಟ ಆಗ್ಬಿಟ್ಟಿದೆ ಇವಾಗ ರೊಟೀನು, ಲೈಫ್ ರೊಟೀನ್.
<laughs> ಎಸ್, ಬಟ್ ಅದೊಂದು ಅಡ್ವಾಂಟೇಜ್ ಅನ್ಸುತ್ತೆ ನಿಮಗೆ, ಅಲ್ಲೊಂದು ಸ್ವಲ್ಪ ಡಯಟ್ ಕಂಟ್ರೋಲ್ಗೆ ಬಂದ್ಬಿಡುತ್ತೆ.
ಹೌದು,
Yeah
exactly. ಅದೇ ಒಳಗಡೆ ಹೋಗಿದ ತಕ್ಷಣ ನಾನು ಅನ್ಕೋತಿದ್ದೆ ಯಾಕೆ ಎಲ್ಲರೂ ಇಷ್ಟು ಸಣ್ಣ ಆಗ್ತಾರೆ ಅಂತ. ಬಟ್ ಒಳಗಡೆ ಮಿನಿಮಲ್ ಫುಡ್ ಕೊಡ್ತಾರೆ, Nutritious food ಕೊಡ್ತಾರೆ, ಒಂದು ಚೂರು ಶುಗರ್ ಇರೋದಿಲ್ಲ, ಜಂಕ್ ಇರೋದಿಲ್ಲ.
yeah.
ಸೊ ಹಾಗಾಗಿ you become really healthy.
Very healthy.
Yeah.
Yes, yeah. ನಾನು ಕೇಳೋಣ ಅಂತಿದ್ದೆ, ನಿಮ್ಮ ನಿದ್ದೆಲೂ ಏನಾದ್ರು ಬಿಗ್ ಬಾಸ್ ಬರೋದಿದ್ಯಾ? ಸುಮ್ಮನೆ ಹಿಂಗೆ ವಿನಯ್ ಅವ್ರು ಓಡಾಡ್ತಾ ಇರೋದು ಅಥವಾ ಮಲಗಿದಾಗ?
ಅಲ್ಲ, ನನಗೆ ನಿದ್ದೆ ಕಮ್ಮಿ ಆಗ್ಬಿಟ್ಟಿದೆ. ಅಂದರೆ ಸಪ್ರೇಷನ್ ಆಂಗ್ಸೈಟಿ ಅಂತಾರೆ ಗೊತ್ತಾ, ಮನೆಯಿಂದ ಆಚೆ ಬಂದಮೇಲೆ ನನ್ನ ಮನೆಗೆ ನನ್ನ ಬೆಡ್ಗೆ ಅಡ್ಜಸ್ಟ್ ಆಗಕ್ಕೆ ಆಗ್ತಿಲ್ಲ.
ಹಾಂ.
ಅಲ್ಲಿ ಕಲ್ ಥರ ಇತ್ತು ಬೆಡ್, ಆಯ್ತಾ, bed was very bad to be honest. ಅಲ್ಲಿ ಆ ಬೆಡ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದೀವಿ ನಾವು 3.5 ತಿಂಗಳು 4 ತಿಂಗಳು ಏನಿದ್ವೋ ಅಲ್ಲಿ ಅಡ್ಜಸ್ಟ್ ಆಗ್ಬಿಟ್ಟು ಈಗ ನಾವು 8 ಇಂಚ್ ಬೆಡ್ ಮೇಲೆ ಮಲಗಬೇಕಾದ್ರೆ ಸಿಕ್ಕಾಪಟ್ಟೆ ಬಾಡಿ ಪೇನ್ ಬರ್ತಾ ಇರೋದು ಅವೆಲ್ಲ ಇದೆ.
Of course. <laughs>
ಆ್ಯಂಡ್ ಕನ್ಸಲ್ಲೂ ಕೂಡ ಯಾರೋ ನಾಮಿನೇಟ್ ಮಾಡ್ತಾ ಇರೋದು, ಯಾರಿಗೋ ಕಳಪೆ ಕೊಡ್ತಾ ಇರೋದು, ಯಾರಿಗೋ ಉತ್ತಮ ಕೊಡ್ತಾ ಇರೋದು, ಇದೆಲ್ಲ ಆಯಿತು, ಎಲ್ರಿಗೂ ಆಗಿರುತ್ತೆ.
Yeah yeah.
ಸೊ ನನಗೂ ಅದೇ ಆ ಟ್ರಾಮಾದಲ್ಲೇ ಇದೀವಿ ಇನ್ನ ಅಂತ ಅನಿಸ್ತದೆ.
<laughs> And back to opening ಅಂತ ಹೋದಾಗ ಫಸ್ಟೇ ವೋಟಿಂಗ್ ಇತ್ತು ಅಲ್ಲಿ. ಒಳಗಡೆ ಹೋಗಕ್ಕೆ ಮುಂಚೆನೇ ವೋಟಿಂಗು, ನೀವು ಹೋಗ್ಬೇಕಾ ಬೇಡವಾ, ನೀವು ಒಂಥರ ಎಲಿಜಿಬಲ್ ಇದ್ದೀರೋ ಇಲ್ವೋ ಅಂತ.
ಹೌದು.
ಬಟ್ ನಿಮ್ಮ ಮನೆಯಿಂದ ಫ್ರೆಂಡ್ಸಿಂದ ಒಂದು ಗ್ರೀನ್ ಸಿಗ್ನಲ್ ಸಿಕ್ತು. ಆಮೇಲೆ ನಿಮಗೆ ಅಲ್ಲಿ ವೋಟಿಂಗಲ್ಲೂ ಒಂದು ಗ್ರೀನ್ ಸಿಗ್ನಲ್ ಸಿಕ್ತು. ಅಬೌವ್ 80% ಬಂದಾಗ ನೀವು ಸಮರ್ಥರಾಗಿ ಒಳಗಡೆ ಹೋಗಿದ್ರಿ.
ಸಮರ್ಥರು.
ಎಕ್ಸ್ಪೆಕ್ಟ್ ಮಾಡಿದ್ರೆ ಫಸ್ಟ್ ಆಫ್ ಆಲ್ ಆ ವೋಟಿಂಗ್ ವಾಸ್ ಸರ್ಪ್ರೈಸ್ ಆ್ಯಂಡ್ ಅದ್ರ ಮೇಲೆ ಗ್ರೀನ್ ಸಿಗ್ನಲ್ ಬರುತ್ತಾ ಅಂತ?
ಯಾ, ಒಪ್ಕೊಂಡು ಹೋಗಿದ್ದೇನೆ ದೊಡ್ಡ ವಿಷಯ. ಅಲ್ಲಿ ಹೋದ್ಮೇಲೆ ಈ ಬಾಂಬ್ ಬೇರೆ ಹಾಕಿದ್ರೆ I was like, ಯಾಕೆ ಬೇಕಿತ್ತು ಇದು ಅಂತ. ಅಲ್ಲಿ ಸ್ಟೇಜ್ ಮೇಲೆ ನನಗೆ ಸುದೀಪ್ ಸರ್ ಹೇಳ್ತಾರೆ, ಹೌದಾ ಅಂತ ನಾನು ಎಲ್ಲಾನು ನೋಡ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ವೋಟ್ ಅಪೀಲ್ ಮಾಡಬೇಕಾಗುತ್ತೆ. ನಾನು ಏನೋ ಡಬ್ಬ ಥರ ಮಾತಾಡಿದೆ, but still they voted for me because ಅವ್ರೆಲ್ರಿಗೂ ನನ್ಗೆ ಒಳಗಡೆ ನಾನು ಹೇಗಿರ್ತೀನಿ ಅಂತ ನೋಡೋಕೆ ಇಷ್ಟ ಆಯಿತು. And also I was the most expected ಈ ಸತಿ ಈ ಸೀಸನಲ್ಲಿ. ನಾವು ಗೂಗಲಲ್ಲಿ ಏನು Bigg Boss season 10 contestants ಯಾರ್ಯಾರು ಅಂತ ಹೊಡೆದ್ರೆ ಫಸ್ಟ್ ಹೆಸರೇ ನಂದು ಬರೋದು, Namratha Gowda ಅಂತ.
Contestants.
I don't know why. So most expected Namratha Gowda ಅಂತಿತ್ತಲ್ಲ, ನನಗೂ ಏನಿರ್ಬೋದು, ಯಾಕೆ ನನ್ನನ್ನು ನೋಡೋಕೆ ಇಷ್ಟಪಡ್ತಾ ಇದ್ದಾರೆ ಎಲ್ಲರೂ, ನಾನು ಒಪ್ಕೊಳ್ಳೋಕ್ಕಿಂತ ಮುಂಚೆನೇ ಆಗಲೇ ಸ್ಪ್ರೆಡ್ ಆಗ್ಬಿಟ್ಟಿದೆ she is going inside ಅಂತ. ಸೊ ಅದು ಒಂದು ಕಾರಣ ಆಯಿತು ನನಗೆ ಒಳಗಡೆ ಹೋಗೋದಕ್ಕೆ. ಈ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನನ್ನಿಂದ, ಅದು ಏನಿರ್ಬೋದು ಅಂತ ಕಂಡ್ಕೊಳ್ಳೋಕೆ ನಾನು ಒಳಗಡೆ ಹೋಗಿದ್ದೆ.
It was good. And ಕೊನೆವರೆಗೂ ಇದ್ದಂಥ ಲೇಡಿ ಕಂಟೆಸ್ಟೆಂಟ್ಸಲ್ಲಿ ನೀವು ಒಬ್ಬರು, and it was a very strong fight ಒಂಥರ.
yeah.
ನೀವು ಹೇಳ್ದಂಗೆ ಇನಿಷಿಯಲ್ ಡೇಸಲ್ಲಿ ನಮ್ಗೆ ಅನ್ನಿಸ್ತಿತ್ತು ಆ್ಯಸ್ ಆಡಿಯನ್ಸ್, ಬರೀ ಜಗಳನೇ ಆಡ್ತಿದ್ರಲ್ಲ ಏನು ಎತ್ತ ಅಂತ. ಬಟ್ ಅಟ್ the end ಅಲ್ವಾ, ನಮಗೂ ಒಂಥರ we were somewhere connected to few contestants.
Yeah.
So ಲಾಸ್ಟ್ವರೆಗೂ fight ಕೊಟ್ಟ ಫೀಮೇಲ್ ಕಂಟೆಸ್ಟೆಂಟ್ ನೀವು. ಆ್ಯಂಡ್ ನಮ್ಮ Kannada mojo360 ಪೋಲಲ್ಲೂ ನಾವು ಕೇಳಿದಾಗ ಟಾಪ್ 3 ಟಾಪ್ 5 ಅಲ್ಲಿ ಯಾರಿರ್ತಾರೆ ಅಂದಾಗ ನಿಮ್ಮ ಒಂದು ಹೆಸರು ಇತ್ತು.
Wow, that's so sweet.
So ಈಗ ಅನ್ಸುತ್ತಾ ಏನಾದ್ರು ಟಾಪ್ 5 ಇರಬೇಕಿತ್ತು ನಾನು? And as a female contestant we expected a female winner this time.
Yeah, first ನಾನು ಹೋಗಿದ್ರಿಂದ ನನಗೆ ಸಖತ್ ಕಾನ್ಫಿಡೆನ್ಸ್ ಇತ್ತು ಹೋದಾಗ. ಅಂದರೆ ಲಾಸ್ಟು ಕೂಡ ನಾನೇ ಬರ್ತೀನಿ, ಅಂದರೆ ಟಾಪ್ 5 ಅಲ್ಲಿ ಅಟ್ಲೀಸ್ಟ್ ಇರ್ತೀನಿ, ಟಾಪ್ 3 ಅಲ್ದಿದ್ರು ಟಾಪ್ 5 ಅಲ್ಲಿ ಇರ್ತೀನಿ, because there was ತುಂಬ ಸ್ಟ್ರಾಂಗ್ ಕಾಂಪಿಟೇಷನ್ ಇತ್ತು. ಬಟ್ ಗೊತ್ತಾಗಲ್ಲ, ಅಂದರೆ ನನಗೂ ಶಾಕ್ ಆಯಿತು ನಾನು ಎಲಿಮಿನೇಟ್ ಆದಾಗ. ಬಟ್ it's okay, ಅಂದರೆ ಜನದ ಡಿಸಿಷನ್ ಅದು. ಅವರೇನೋ ಬೇರೆಯವರಲ್ಲಿ ಬೇರೆ ಏನೋ ನೋಡಿರ್ತಾರೆ, ನನ್ನಲ್ಲೇನೋ ಕಡಿಮೆ ನೋಡಿರ್ತಾರೆ. I believe it's all on voting ಅಂತ. ಆ್ಯಂಡ್ ಆಲ್ಸೋ ನನ್ಗನ್ಸ್ತು, ಓಕೆ, ಆ ಟಾಪ್ 6ಅಲ್ಲಿ <laughs> ನನಗಿಂತ ಕಡಿಮೆ ಏನು ಮಾಡದೇ ಇರೋರು ಕೂಡ ಒಂದಿಬ್ರು ಮೂರು ಜನ ಇದ್ರು. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರಲ್ಲಿ ಏನು ಇದಿಲ್ಲ ಅಂತ ಅನಿಸ್ತು ನನಗೆ. But still I wanted to be there, and ನನಗೆ ಆ ಕಾನ್ಫಿಡೆನ್ಸು ಇತ್ತು, ನಾನು ಸಂಗೀತ ಟಾಪ್ 5 ಅಲ್ಲಿ ಇರ್ತೀವಿ ಅಂತ.
5 ಇರ್ತಾರೆ.
It's okay, ಬೇಜಾರಾಗಲ್ಲ.
ಏನಾದ್ರು ಒಂದು ರೀಸನ್ ಅನ್ಸುತ್ತಾ ಇದರಿಂದ maybe I was not in top 5 ಅಂತ? ಯಾವ್ದಾರು ಒಂದು ವೀಕಲ್ಲಿ ಪರ್ಟಿಕ್ಯುಲರಲ್ಲಿ I stepped a little back ಅನ್ಸುತ್ತಾ?
ನೋ, ಪ್ರಾಬಬ್ಲಿ ನನಗೆ ಗೇಮ್ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು 3-4 ವೀಕ್ಸ್ ಇನಿಷಿಯಲಿ ನನಗೆ ಬೇಕಾಯಿತು.
ಹ್ಮ್ ಹ್ಮ್
because ನನಗೆ ಗೊತ್ತಾಗ್ತಾ ಇರಲಿಲ್ಲ ಹೆಂಗೆ ಏನು ಅಂತ. I am not a sports person. Task ಇಂಪಾರ್ಟೆಂಟಾ ಇಲ್ಲಿ, ಎಲ್ಲರ ಜೊತೆ ಕಾಣಿಸ್ಕೊಳ್ಳೋದು ಇಂಪಾರ್ಟೆಂಟಾ, ಎಲ್ಲರ ಜೊತೆನೂ ಚಿಲ್ ಮಾಡಬೇಕಾ ಇಲ್ಲಿ, ಎಲ್ಲರ ಜೊತೆನೂ ಮಾತಾಡಬೇಕಾ, ಎಲ್ಲರೂ ಇಂಪ್ರೆಸ್ ಮಾಡಬೇಕಾ ಅನ್ನೋದು ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ನನಗೊಂದು ಯಾರ ಜೊತೆ ವೈಬ್ ಆಗುತ್ತೋ ಅವ್ರ ಜೊತೆ ಮಾತ್ರ ಇರ್ತೀನಿ, ಅಥವಾ ಅವ್ರ ಜೊತೆ ನನ್ನ ಕಷ್ಟಗಳನ್ನ ಸುಖಗಳನ್ನ ಶೇರ್ ಮಾಡ್ಕೋತಾ ಇರ್ತೀನಿ.
Yeah.
ಸೊ ಅಲ್ಲಿ ಇಲ್ಲಿ ಹೇಗೆ ಅಂದರೆ ಎಲ್ಲರ ಜೊತೆ ಕಾಣಿಸ್ಕೋಬೇಕು, ನಿಮಗೆ ಅಲ್ಲಿ ಮಾತಾಡಬೇಕೋ ಬೇಡವೋ, but you have to raise a point there. ಯಾವುದೋ ಒಂದು ಜಗಳದಲ್ಲಿ ನೀವು ಬೇಕೋ ಬೇಡವೋ ಮೂಗು ತೂರಿಸ್ಲೇಬೇಕು, you have to take a stand. ಅದೆಲ್ಲ ನನಗೆ ಸ್ವಲ್ಪ I am not like that. ಅಂದರೆ ಆಚೆ ಕಡೆ ಕೂಡ ನನಗೆ ಯಾರಾದರೂ ಜೋರಾಗಿ ಮಾತಾಡ್ತಾ ಇದ್ರೆ ಅಥವಾ ಏನೋ ಜಗಳ ಆಡ್ತಿದ್ರೆ ನನ್ನ ಪಾಯಿಂಟ್ ಇಲ್ಲ ಅಂದರೆ I stay back, ಅಂದರೆ ಇಲ್ಲ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ.
Yeah.
ಬಟ್ ಅಲ್ಲಿ ನನಗೆ ಗೇಮ್ ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ದಿನಗಳು ಬೇಕಾಯಿತು. ಸೊ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ರಿಂದ ಅದು ಪ್ರಾಬಬ್ಲಿ ಡ್ರಾಬ್ಯಾಕ್ ಆಗಿರಬಹುದು ಅಂತ ಅನ್ಸುತ್ತೆ ನನಗೆ.
ಬಟ್ ಸ್ಟಿಲ್ ನೀವು ಹೇಳಿದ್ರಿ you not a sports person ಅಂತ, ಬಟ್ ಆ್ಯಸ್ ಅ ಡಾನ್ಸರ್ ನಿಮಗೆ ಅದೊಂದು ಅಡ್ವಾಂಟೇಜ್ ಆಯ್ತು ಅನ್ಸುತ್ತೆ. ಕೆಲವು ಟಾಸ್ಕ್ನ you perform really well and morning ಸಾಂಗಿಗೂ ಎವ್ರಿಬಡಿ Namratha ಎಲ್ಲಿ ಡ್ಯಾನ್ಸ್ ಮಾಡ್ತಿರೋದು ಅಲ್ಲಿ ನೋಡೋಣ ಅನ್ನೋ ಥರ ಇರ್ತಿತ್ತು.
ಹೌದು. <laughs>
ಸೊ ಈ ಡಾನ್ಸರ್ ಅನ್ನೋ ಬೆನಿಫಿಟ್ಸು ಮನೆಯೊಳಗೆ ಟಾಸ್ಕಿಗೆ ಅಥವಾ ಲಿವಿಂಗಿಗೆ ಎಷ್ಟು ಹೆಲ್ಪ್ ಆಗಿದೆ?
ಡಾನ್ಸರ್ ಮತ್ತು ಆ್ಯಕ್ಟರ್ ಆಗಿದ್ರಿಂದ ನನಗೆ ತುಂಬ ಚಟುವಟಿಕೆಗಳಲ್ಲಿ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು.
ಯಾ.
And also in task flexibility ಅಥವಾ ಏನೋ ಒಂದು ಬ್ಯಾಲೆನ್ಸಿಂಗ್ ಇದರಲ್ಲೆಲ್ಲ ನನಗೆ ಡಾನ್ಸರ್ ಆಗಿದ್ರಿಂದ ಒಂದು ಹೆಲ್ಪ್ ಆಗ್ತಿತ್ತು.
ಹಾಂ. ಎಸ್.
ಚಟುವಟಿಕೆ ಬಂದಾಗ it was always entertainment ಅಂತ ಬಂದಾಗ it was me, Tukali and ಯಾರು ಕಾರ್ತಿಕ್ ಆಗಿರ್ಬೋದು, ನಾವೆಲ್ಲ ಮುಂದೆ ನುಗ್ತಾ ಇದ್ವಿ.
ಹ್ಞೂ. ಯಾ. ಹ್ಞೂ.
ಯಾವುದೇ ಆಗಿರ್ಬೋದು, ಬೀಟ್ ಆ್ಯಕ್ಟಿಂಗ್, ಸ್ಕಿಟ್ಟು ಅಥವಾ ಡಾನ್ಸಿಂಗ್ ಯಾವುದೇ ಬಂದ್ರೂ ನಾವು ಮುಂದೆ ನುಗ್ತಾ ಇದ್ವಿ.
ಹ್ಞೂ.
ಸೊ ಅಲ್ಲಿ ನಮಗೆಲ್ಲ ಅಡ್ವಾಂಟೇಜ್ ಆಯಿತು ಅದು ಮತ್ತಷ್ಟು ಎಂಟರ್ಟೈನಿಂಗ್ ಆಗಿ ಕಾಣಿಸ್ಕೊಳ್ಳೋದಕ್ಕೆ. ಬೀಟ್ ಸ್ಕೂಲ್ ಟಾಸ್ಕಲ್ಲಿ, ಪಾಸು ಪ್ಲೇನಲ್ಲಿ, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಯಾರು ಡಾನ್ಸ್ ಮಾಡ್ತಾರೋ ಬಿಡ್ತಾರೋ, ಎಷ್ಟೇ ಯಾವ ಥರ ಮೈಕೈ ನೋವಿದ್ರು, ಎಷ್ಟೇ ಬೇಜಾರಾಗಿದ್ರು, I used to go there and dance.
Yes,
ಅದೊಂಥರ ನನಗೆ ಸ್ಟ್ರೆಸ್ ಬಸ್ಟರ್ ಅದು. ಸೊ ಅದೆಲ್ಲ ಹೆಲ್ಪ್ ಆಯಿತು ಆ ಮನೆ ಒಳಗೆ ಏನೋ ಸ್ವಲ್ಪ ಈಸಿ ಆಗಿರೋದಕ್ಕೆ.
definitely. Yeah. <laughs> And one week ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ರಿಗೂ ಆ ದಸರಾ ಗಿಫ್ಟ್ಸ್ ಅಂತ ಬಂದಿದ್ದಿರ್ಬೋದು.
<laughs>
And now it is a like old story ಅಂತ ಅನಿಸುತ್ತೆ. ಬಟ್ ವಿನಯ್ ಅವರ ಫ್ರೆಂಡ್ಸ್ ಸರ್ಕಲ್ ಅಂದರೆ ಮನೆಯೊಳಗೂ he was this person, ಹೊರಗಡೆ ಹೇಗಿದ್ದಾರೆ ಹಾಗೇನೆ he had this friends circle ಅವ್ರ ಸುತ್ತ. ಗ್ಯಾಂಗ್ ಅಂತ ಹೇಳೋದಕ್ಕಿಂತ ನೀವೆಲ್ಲ ಜೊತೆಗಿದ್ರಿ ಅಂತಲೇ <laughs> ಗುಂಪು ಅನ್ನೋದಕ್ಕಿಂತ.
ಗುಂಪು.
ಬಟ್ ಆ ಚಮಚ ಅಂತ ಬಂದಿದ್ದು ಫಾರ್ ಓನ್ಲಿ ಟು you ಅಂತ ನಿಮ್ಗೆ ಅನ್ಸುತ್ತೆ, ನಮಗೂ ಅನ್ಸಿದೆ ಆ್ಯಸ್ ಆಡಿಯನ್ಸ್, because ನೀವು ಒಬ್ಬರೇ ಹುಡುಗಿ ಅವ್ರ ಜೊತೆ ಇರ್ತಿದ್ದಿದ್ದು ಆ್ಯಂಡ್ ನೀವು ಜೊತೆಗಿದ್ರೆ ಬರೀ ನಿಮಗೆ ಮಾತ್ರ ಏನಕ್ಕೆ ಚಮಚ ಅಂತ ಬಂದಿದ್ದು, and other boys didn't get something like that.
Exactly my point. ನನಗೆ ಆಚೆ ಬಂದಾಗ ನನಗೆ ಶಾಕು, ಇದೊಂದು ವಿಷಯ ಆಚೆ ಕಡೆ ಇಷ್ಟು ದೊಡ್ಡದಾಗಿದೆ, ಟ್ರೋಲ್ ಆಗಿದೆ, ಇಷ್ಟು ನೆಗೆಟಿವಿಟಿ ಕೊಡ್ತಾ ಇದ್ದಾರೆ ಜನ ನನಗೆ ಒಂದು ಚಮಚ ಇಟ್ಕೊಂಡು ಅಂತ.
Yeah. Yeah.
ಅದು ನನಗೆ ಮರ್ತೇ ಹೋಗಿದೆ ನನಗೆ ಆಚೆ ಬಂದಾಗ, ಚಮಚನ ಓ ಇನಿಷಿಯಲ್ ವೀಕ್ಸಲ್ಲಿ ನನಗೆ ಕೊಟ್ಟಿದ್ರು ಅಂತ.
Yeah. Yes.
ಅಫ್ಕೋರ್ಸ್ ಬೇಜಾರಿದೆ ನನಗೆ, ಅಂದರೆ ಒಂದು ಹುಡುಗಿ ಅಂತ ಅಲ್ಲ, ನನ್ನ ಪಕ್ಕದಲ್ಲಿ ಕೂತಿರೋರ್ಗೆ ಒಬ್ರಿಗೆ ಆನೆ ಕೊಡ್ತೀರಾ, ಒಬ್ರಿಗೆ ಕ್ರಶ್ ಅಂತ ಕೊಡ್ತೀರಾ, ಇನ್ನೊಬ್ರಿಗೆ ಮೋಟಿವೇಟ್ ಮಾಡೋದಕ್ಕೆ ಇನ್ನೇನೋ ಕೊಡ್ತೀರಾ.
Yeah.
How can you give me a chamcha? Because ಆಚೆಗಡೆ ನನ್ನದೇ ಆದ ಜೀವನನ ನಾನು ಕಟ್ಕೊಂಡು, ಯಾರದೇ ಹೆಲ್ಪ್ ಇಲ್ಲದೆ, ಯಾರದೇ ಪುಷ್ ಇಲ್ಲದೆ ನಾನು ಮಾಡ್ಕೊಂಡು ಬಂದು ಇವತ್ತು ಬಿಗ್ ಬಾಸ್ಗೆ ಬಂದಿದ್ದೀನಿ.
Definitely.
ಅಲ್ಲಿಗೆ ಬಂದ ತಕ್ಷಣ ನನಗೆ ಯಾರೋ ಯಾಕೆ ಬೇಕಾಗ್ತಾರೆ? ಯಾರಿಗೋ ಬಕೆಟ್ ಹಿಡಿದು ನಾನು ಯಾಕೆ ಆಟದಲ್ಲಿ ಮುಂದೆ ಹೋಗಬೇಕಾಗುತ್ತೆ? ಅಫ್ಕೋರ್ಸ್ ವಿನಯ್ ನಾನು ಇದಕ್ಕಿಂತ ಮುಂಚೆ ಒಂದು ಸತಿ ಕೆಲಸ ಮಾಡಿರ್ಬೋದು ಅಷ್ಟೇ. ಒಳಗಡೆ ಹೋದ್ಮೇಲೆ ಅವ್ರ ಜೊತೆ ಮಾತ್ರ ಅಲ್ಲ, ಇನ್ನು ಇಬ್ರು ಮೂರು ಜನದ ಜೊತೆ ನನಗೆ ಏನಂತಾರೆ ಫ್ರೆಂಡ್ಶಿಪ್ ಆಯಿತು ಅಥವಾ ವೈಬ್ ಕನೆಕ್ಟ್ ಆಯಿತು. ನಾನು ಎಲ್ಲರ ಜೊತೆ, ಅವ್ರೆಲ್ಲರ ಜೊತೆ ಚೆನ್ನಾಗಿರ್ತಿದ್ದೆ. ಅದಂದು ಮಾತ್ರಕ್ಕೆ ಚಮಚ ಕೊಡ್ತೀರಾ ಆ್ಯಂಡ್ ಆಲ್ಸೋ ಅದನ್ನು ಇನ್ನೊಂದು ವೀಕಿಗೆ ಡ್ರ್ಯಾಗ್ ಮಾಡ್ತೀರಾ. ಇದು ಯಾರ ಐಡಿಯಾ ಅಂತ ನನಗೆ ಇದುವರೆಗೂ ಗೊತ್ತಾಗಿಲ್ಲ ಆ್ಯಂಡ್ ನಾನು ಅದ್ರ ಬಗ್ಗೆ ಕೇಳೋಕ್ಕೂ ಹೋಗಿಲ್ಲ. ಬಟ್ ಅದೊಂದು ಬೇಜಾರಿದೆ ನನಗೆ. When you ಅದೇ ಯೋಚನೆ ಮಾಡಿ ಐಡಿಯಾಸ್ನ ಜನದ ತಲೆಗೆ ಹಾಕಬೇಕು ಅಂತ ಅನಿಸುತ್ತೆ. Because ಅದೇ ನನಗೆ ಇಷ್ಟು ವಾರಗಳು ನೆಗೆಟಿವಿಟಿ ಆಗಿ ಅದರಿಂದ ನನ್ನ ಫ್ಯಾಮಿಲಿಗಾಗಿರ್ಬೋದು, ನನ್ನ ಫ್ರೆಂಡ್ಸ್ಗಾಗಿರ್ಬೋದು ತುಂಬಾ ನೋವಾಗಿದೆ.
Of course.
ಅದೊಂದು ನೋವು ಯಾವಾಗಲೂ ಇರುತ್ತೆ. ಅದೊಂದು ಮಾತ್ರ ನಾನು ರಿಗ್ರೆಟ್ ಇಟ್ಕೊಂಡಿರೋದು ಬಿಗ್ ಬಾಸ್ ಬಗ್ಗೆ. ಇನ್ನು ಯಾವುದೇ ರೀತಿ ರಿಗ್ರೆಟ್ಸ್ ಇಲ್ಲ ನನಗೆ.
But at the end and ಇವಾಗ after Bigg Boss, I guess ಆ ಒಂದು ಏನಿದೆ, I guess it is proved wrong ಅಂತ ಅನ್ಸುತ್ತೆ.
Yeah, ಮೋಸ್ಟ್ ಆಫ್ ದೆಮ್ ನನ್ನ ಆಚೆ ಬಂದ ಮೇಲೆ ಇಷ್ಟಪಟ್ಟಿದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
Yes.
ಅಂದರೆ ಬಿಗ್ ಬಾಸ್ ಮನೆಯೊಳಗಿದ್ದಾಗ ತುಂಬ ಮಿಕ್ಸ್ಡ್ ಒಪಿನಿಯನ್ಸ್ ಇತ್ತು. ಆಚೆ ಬಂದ ಮೇಲೆ after they saw me speaking in interviews ಅಥವಾ ನನ್ನನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಾಗಿರ್ಬೋದು, ತುಂಬ ಇಷ್ಟಪಡ್ತಿದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
Yes, definitely. <laughs> And we are also happy that it's proved wrong ಅಂತ. <laughs> ಆ್ಯಂಡ್ ಮನೇಲಿ ಅಫ್ಕೋರ್ಸ್ ನೀವು ಹೇಳ್ದಂಗೆ ಜಗಳ ಆಗ್ತಿತ್ತು ಅಥವಾ ಟಾಸ್ಕ್ ವಿಷಯಕ್ಕೆ ಮೆಜಾರಿಟಿ ಆರ್ಗ್ಯುಮೆಂಟ್ಸ್ ಆಗ್ತಿದ್ದಿದ್ದು.
ಹ್ಮ್
ಆವಾಗ ಕೆಲವು ಸರ್ತಿ ಸಿರಿ ಅವರು ಅಥವಾ ಭಾಗ್ಯಶ್ರೀ ಅವರು ಸ್ವಲ್ಪ ಸ್ಟ್ಯಾಂಡ್ ತೊಗೊಂಡು ಮೆಚ್ಯೂರ್ಡಾಗಿ ಮಾತಾಡಿದ್ರೆ, the next person after them was you.
ಹ್ಮ್ ಹ್ಮ್
ಸ್ವಲ್ಪ ಮೆಚ್ಯೂರಿಟಿ ಇಟ್ಕೊಂಡು ಮಾತಾಡ್ತಿದ್ದಿದ್ದು ಅಂತ ಕೆಲವು ಕಡೆ ಒಪಿನಿಯನ್ ಇದೆ. But because you are young or ಬೇರೆಯವ್ರು ತುಂಬ ಡಾಮಿನೇಟಿಂಗ್ ಆಗಿದ್ದಿದ್ರಿಂದ ನಿಮ್ಮ ಮೆಚ್ಯೂರಿಟಿ ವಾಸ್ ಪುಶ್ ಡೌನ್ ಅಂತ ಅನ್ಸುತ್ತಾ?
No, I don't think so. ನನಗೆ ಅದೇ ಹೇಳ್ತಾ ಅಲ್ವಾ, ಆದರೆ ಎಲ್ಲಿ ನನಗೆ ಚಾನ್ಸ್ ಸಿಗುತ್ತೆ ಮಾತಾಡಬೇಕು ಅಂತ ಅಲ್ಲ, ವೇರ್ ಎವರ್ ದರ್ಸ್ ನಾನು ಎವಿಡೆಂಟ್ಲಿ ಎಲ್ಲಿ ರಾಂಗ್ ಆಗ್ತದೆ ಅಲ್ಲಿ ಮಾತ್ರ ನಾನು ನಿಂತ್ಕೊಂಡು ಸ್ಟ್ಯಾಂಡ್ ತೊಗೊಂಡು ಮಾತಾಡ್ತಾ ಇದ್ದೆ ಹೊರತು ಎಲ್ಲದಕ್ಕೂ ಮಾತಾಡಬೇಕು, ಎಲ್ಲದಕ್ಕೂ ಜಗಳ ಮಾಡಬೇಕು ಅಂತ ನಾನು ಹೋಗ್ತಾ ಇರಲಿಲ್ಲ.
Yeah.
ಸೊ ಆ್ಯಂಡ್ ಆಲ್ಸೋ ಒಂದು ಸಿಚುವೇಶನ್ನ ಅರ್ಥಕೊಂಡು ಎರಡು ಸೈಡ್ ಆಫ್ the ಸ್ಟೋರಿನೂ ತಿಳ್ಕೊಂಡು ಮಾತಾಡ್ತಾ ಇದ್ದೆ ನಾನು ಯಾವಾಗಲೂ. ಒನ್ ಸೈಡ್ ಆಫ್ the ಸ್ಟೋರಿನ ಇಲ್ಲಿ ತುಂಬ ಜನ ಅಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಮಾತಾಡಬೇಕು ಅಂತ ಮಾತಾಡ್ತಾಯಿದ್ರು, ಅಥವಾ ಯಾರೋ ಒಬ್ರಿಗೆ ನೋವಾಗಿದೆ, ಅವ್ರಿಗೆ ನೋವಾಗಿದೆ, ಅವ್ರಿಗೆ ಒಫೆಂಡ್ ಆಗಿದೆ ಅಂತ ಮಾತಾಡ್ತಾ ಇದ್ರೆ ಹೊರತು ಯಾರು ಕೂಡ ಎರಡು ಕಡೆ ಸ್ಟೋರಿನ ತಿಳ್ಕೊಂಡು ಮಾತಾಡ್ತಾ ಇಲ್ಲ. So most of the times ನಾನು ಎರಡು ಕಡೆ ಸ್ಟೋರಿ ತಿಳ್ಕೊಂಡು ಆ ವಿಷಯನ ತಿಳ್ಕೊಂಡು ಮಾತಾಡ್ತಾ ಇದ್ದೆ ಹೊರತು ಸುಮ್ಮನೆ ಮಾತಾಡಬೇಕು ಅಂತ ಮಾತಾಡ್ತಾ ಇಲ್ಲ.
Yeah.
ಪ್ರಾಬ್ಲಿ ಅದು ಜನಕ್ಕೆ ಕಾಣಿಸಿದ್ಯೋ ಕಾಣಿಸಿಲ್ವೋ ನನಗೆ ಗೊತ್ತಿಲ್ಲ. ಆ್ಯಂಡ್ ಆಲ್ಸೋ ನನಗೆ ಒಂದು ಕಡೆ ಕಂಫರ್ಟಬಲ್ ಆದಾಗ I become a kid.
Yeah.
ನನಗದು ಹೊರಗಡೆ ನನಗೂ ಗೊತ್ತಿರಲಿಲ್ಲ, ಒಳಗಡೆನೆ ನನಗೆ ಗೊತ್ತಾಗಿದ್ದು, ಓಕೆ ನಾನಿಲ್ಲಿ ತುಂಬ ನಗ್ತಾ ಇದ್ದೀನಿ, ಅಳ್ತಾ ಇದ್ದೀನಿ, ಕೋಪ ಮಾಡ್ಕೋತಾ ಇದ್ದೀನಿ, ಕಿರ್ಚಾಡ್ತಾ ಇದ್ದೀನಿ, I'm a kid here. ನಾನು ಆಚೆಗಡೆ ಐ ನೆವರ್ ಈ ಚೈಲ್ಡ್ಹುಡ್ನ ನಾನು ಜೀವಿಸಿಲ್ಲ ನಾನು. To be honest, I was a very matured kid, responsible kid.
Yeah.
ತುಂಬ ಚಿಕ್ಕ ವಯಸ್ಸಿಂದ ದುಡಿಬೇಕು, ನನ್ನ ಫೀಸ್ಗಳು ನಾನೇ ಕಟ್ಕೋಬೇಕು, I have to pay my own bills ಅಂತ ನಾನು ಬಂದಿದ್ದೆ ಹೊರತು ಎಲ್ಲೋ ನನ್ನ ಗ್ಯಾಂಗ್ ಜೊತೆ ಆಟ ಆಡೋದಾಗಿರ್ಬೋದು ಆ ಥರದ್ದು ನಾನು ಮಾಡೇ ಇಲ್ಲ.
Working kid. <laughs>
ಸ್ಕೂಲಲ್ಲಾಗಿರ್ಬೋದು, ಕಾಲೇಜಲ್ಲಾಗಿರ್ಬೋದು, ಬಂಕ್ ಹಾಕಿ ಬೇರೆ ಹುಡುಗರ ಥರ ಆ ನಾರ್ಮಲ್ ಲೈಫ್ ಇರಲಿಲ್ಲ ನನಗೆ. ಅಲ್ಲಿ ಒಳಗಡೆ ಹೋದಾಗ ಯಾವ ರೆಸ್ಪಾನ್ಸಿಬಿಲಿಟೀಸ್ ಇಲ್ಲ, ಯಾವುದೇ ಕಷ್ಟಗಳಿಲ್ಲ, ಅಲ್ಲಿ ಅದೇ ದೊಡ್ಡ ವಿಷಯ ಆದಾಗ ಅಲ್ಲಿ ಜೀವಿಸಿದ್ದೀನಿ ನಾನು ಕಿಡ್ ಥರ.
Yeah.
ಸೊ ನಂಗೆ ಅದ್ರ ಬಗ್ಗೆ ಯಾವ ಅಸಮಾಧಾನ ಇಲ್ಲ.
Yeah.